ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಥಮ ಸಭೆ ಯಶಸ್ವಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಅರ್ಹ ಫಲಾನುಭವಿಗಳಿಗೆ ತಲುಪಲು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಚಿಸಿದ್ದು, ಈ ಹಿನ್ನೆಲೆಯಲ್ಲಿ ಚೇಳೂರು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ PR Chalam ಮತ್ತು ಸಮಿತಿಯ ಸದಸ್ಯರ ಸಮ್ಮುಖದಲ್ಲಿ ನಡೆಯಿತು. ಈ ಸಭೆಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ SN ಸುಬ್ಬಾರೆಡ್ಡಿರವರು ಆಗಮಿಸಿದಾಗ ಜನಪ್ರತಿನಿಧಿಗಳು, ಮುಖಂಡರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಆದರದ ಸ್ವಾಗತ ಕೋರಿ ಬರಮಾಡಿಕೊಂಡರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಸರ್ಕಾರ ನೀಡುತ್ತಿರುವ ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಮಾಡಲು ಸಮಿತಿಯನ್ನು ರಚಿಸಿದ್ದು, ಅಧ್ಯಕ್ಷರು, ಸದಸ್ಯರು ಅವರವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯೋಜನೆಯಿಂದ ವಂಚಿತರಾಗಿದ್ದರೆ ಅವರನ್ನು ಗುರುತಿಸಿ ತಲುಪಿಸಬೇಕಾದ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಈ ಯೋಜನೆಗಳಿಗೆಲ್ಲ ಆಯಾ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಗಮನ ಹರಿಸುತ್ತಿದ್ದು, ತಾವುಗಳು ಕೈ ಜೋಡಿಸಿ ಇಲಾಖೆ ಕೋರಿರುವ ದಾಖಲೆಗಳು ನೀಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಸಮಿತಿ ಬಗ್ಗೆ ಉದಾಸೀನತೆ ತೋರಬೇಡಿ. ಒಬ್ಬರೂ ಈ ಯೋಜನೆಗಳಿಂದ ವಂಚಿತರಾಗಬಾರದು. ಮುಖ್ಯಮಂತ್ರಿಗಳು ಬಡವರ ಪರ ಕೆಲಸ ಮಾಡುತ್ತಿದ್ದು, ಬಡವರಿಗೆ ಸಿಗಬೇಕಾದ ಯೋಜನೆಗಳು ಜಾರಿಗೆ ತಂದಿದ್ದಾರೆ. ಈ ಯೋಜನೆ ಬಗ್ಗೆ ಯಾರೂ ಸಹ ದೂರು ನೀಡಬಾರದು. ಈ ಒಂದು ಪುಣ್ಯದ ಕೆಲಸದಲ್ಲಿ ಭಾಗಿಯಾಗಬೇಕೆಂದು ತಿಳಿಸಿದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಚೇಳೂರು ತಾಲೂಕಿನ ಅಧ್ಯಕ್ಷರಾದ PR ಚಲಂರವರು ಮಾತನಾಡಿ, ಶಾಸಕರು ನೀಡಿರುವ ಸೂಚನೆ ಚಾಚು ತಪ್ಪದೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಿತಿ ಪರಿಣಾಮಕಾರಿಯಾಗಿ ಮಾಡುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ವೇತಾ, ವೃತ್ತ ಆರಕ್ಷಕ ನಿರೀಕ್ಷಕರಾದ ಜನಾರ್ದನ್, 5 ಗ್ಯಾರಂಟಿಗಳ ಇಲಾಖೆಯ ಅಧಿಕಾರಿಗಳು, ಗ್ಯಾರಂಟಿ ಸಮಿತಿಯ ಸದಸ್ಯರಾದ Shyamalamma, Sudhakar Reddy, KV Shekhar Reddy, Manjunath, Murali, Venkataramanappa, KG Venkataramanappa, Bhanuprakash, Harish, Shivaram Reddy, Rajareddy, Fatima, Venkataramanappa, Anjaneya Reddy, Chelur taluk panchayat EO ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿದೆ, ಅವನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸೋದಕ್ಕೆ ಈ ಒಂದು ಸಮಿತಿಯನ್ನು ರಚನೆ ಮಾಡಿರೋದು. ನಾವು ಇವತ್ತು ತಮ್ಮನ್ನು ಮ್ಯಾಕ್ಸಿಮಮ್ ತಮ್ಮನ್ನು ಯಾಕೆ ಆಯ್ಕೆ ಮಾಡಿದ್ದೀವಿ ಅಂದ್ರೆ, ದಯವಿಟ್ಟು ತಾವೆಲ್ಲ ತಮ್ಮ ಪಂಚಾಯತಿ ಇರ್ಬೋದು, ಮ್ಯಾಕ್ಸಿಮಮ್ ಒಂದೊಂದು ಪಂಚಾಯತ್ ಒಬ್ಬರಿಬ್ಬರನ್ನ ಆಯ್ಕೆ ಮಾಡಿದ್ದೀವಿ. ತಮ್ಮ ತಮ್ಮ ಪಂಚಾಯತಿಯಲ್ಲಿ ಏನು ಗ್ಯಾರಂಟಿ ಸ್ಕೀಮ್ಗಳು ಕೆಲವು ಏನಾದರೂ ಕೆಲವು ಬರದೇ ಇದ್ರೆ ಮಾಡಿಸ್ಕೊಡೋದು ತಮ್ಮ ಜವಾಬ್ದಾರಿ. ಅಧಿಕಾರಿಗಳು, ತಹಸೀಲ್ದಾರರು ನಮ್ಮ ಅನ್ನಭಾಗ್ಯಕ್ಕೆ ಬರ್ತಾರೆ, ಗೃಹಲಕ್ಷ್ಮಿಗೆ CDPO ಬರ್ತಾರೆ, ಗೃಹ ಜ್ಯೋತಿಗೆ KEB ಅವರು ಬರ್ತಾರೆ, ಸಾರಿಗೆಗೆ ನಮ್ಮ ಸಾರಿಗೆ ಇಲಾಖೆಯವರು ಬರ್ತಾರೆ, ಮತ್ತೆ ನಮ್ಮ ಒಂದು ನಿರುದ್ಯೋಗ ಭತ್ಯೆಗೆ ಆ ನಿರುದ್ಯೋಗ ಇವರು ಆಫೀಸರ್, ಎಂಪ್ಲಾಯ್ಮೆಂಟ್ ಆಫೀಸರ್ ಬಂದಿದ್ದಾರೆ. ಇಷ್ಟು ಅಧಿಕಾರಿಗಳನ್ನು ತಾವು ಯಾವಾಗಲೇ ಪರವಾಗಿಲ್ಲ, ಮೀಟಿಂಗ್ ಕರೆದಾಗಂತಲ್ಲ, ತಮ್ಮಲ್ಲಿ ಲಿಸ್ಟ್ ತಗೊಂಡೋಗಿ ಇಷ್ಟು ಜನರಿಗೆ ಸರ್ಕಾರದ ಆ ಅನುದಾನ ಬರ್ತಾ ಇಲ್ಲ, ನೀವು ಕೊಡಬೇಕು ಅಂತ. ಅಕಸ್ಮಾತ್ ಅವ್ರು ಯಾವ್ದು ಪೇಪರ್ಸ್ ಎಲ್ಲ ನಾವು ಸ್ವಲ್ಪ ಜೊತೆ ಮಾಡಿ ಅವ್ರಿಗೆ ಆ ಡಾಕ್ಯುಮೆಂಟ್ ಕೊಟ್ಟು ಆ ಕೆಲಸ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ನಾವೇನೋ ಗ್ಯಾರಂಟಿ ಸಮಿತಿಗೆ ಏನೋ ಮಾಡಿದ್ದಾರೆ ಬಿಡಿ, ದಯವಿಟ್ಟು ಆ ಒಂದು ಉದಾಸೀನತೆ ಬೇಡ. ತಾವೆಲ್ಲರೂ ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಒಬ್ಬರು ಮಿಸ್ ಆಗಬಾರ್ದು. ಪಾಪ ಬಡವರಿಗೆ ಗ್ಯಾರಂಟಿ ಜಾರಿ ತಂದ್ರೆ ನಮ್ಮ ಸಿದ್ದರಾಮಯ್ಯನವರು ಬಡವರ ಪಾಪ ಹೊಟ್ಟೆ ಹಸಿವಿಂದ ಬಳಲಬಾರ್ದು ಅಂತ. ಅದರಿಂದ ತಾವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಸ್ವಂತ ಕೆಲಸ ಅಂತ ತಿಳಿದು, ನನಗೆ ನಾನು ಎಲ್ಲಾದ್ರೂ ಹಳ್ಳಿಗಳಿಗೆ ಹೋದಾಗ ಅಣ್ಣ ನನಗೆ ಅಕ್ಕಿ ಬರ್ತಾ ಇಲ್ಲ, ಅಣ್ಣ ನನಗೆ ಪೆನ್ಷನ್ ಇನ್ನು ಯಾವ ಬರ್ಬೋದು ನನ್ನ ಗಮನ ತನಕ ತಾವೇ ಮುಂದೆ ಮಾಡ್ಕೊಡ್ಬೇಕು ಅಂತ ತಮ್ಮೆಲ್ಲರನ್ನೂ ಸಮಿತಿ ಸದಸ್ಯರನ್ನಾಗಿ ಮಾಡಿರೋದು. ದಯವಿಟ್ಟು ತಾವೆಲ್ಲ ಇದನ್ನು ನಮ್ಮ ಒಂದು ಒಳ್ಳೆ ಜವಾಬ್ದಾರಿ, ಒಳ್ಳೆ ಪುಣ್ಯದ ಕೆಲಸ ಇದು ಸಿಕ್ಕಿರೋದಕ್ಕೆ ತಾವು ಆ ಒಂದು ಸರ್ವಿಸ್ ಮಾಡಿದ್ರೆ ಭಗವಂತನ ಒಳ್ಳೇದು ಮಾಡ್ತಾರೆ ಅಂತ ನನ್ನ ಭಾವನೆ. ದಯವಿಟ್ಟು ತಾವೆಲ್ಲರೂ ಆ ಕೆಲಸ ಮಾಡಬೇಕು. ಈಗ ಚಲಮನ್ನ ಅಧ್ಯಕ್ಷರ ಫಸ್ಟ್ ಫಂಕ್ಷನ್. ಈ ಫಂಕ್ಷನ್ ಅಲ್ಲಿ ನಾನು ಸ್ವಲ್ಪ ಮಾತಾಡ್ತೀನಿ. ನೆಕ್ಸ್ಟ್ ಎಲ್ಲ ಚಲಮನ್ನ ಜವಾಬ್ದಾರಿ ತಗೋಬೇಕು. ನಾನು ಈಗ ಚೇಳೂರಲ್ಲಿ ಎಷ್ಟು ಜನರಿಗೆ ಗೃಹಲಕ್ಷ್ಮಿ ಬರ್ತದೆ, ಎಷ್ಟು ಜನ ಬರ್ತಾ ಇಲ್ಲ, ಹೀಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಪರ್ಸೂ ಮಾಡೋಣ. ಒಂದು 5 ನಿಮಿಷ ಸ್ಟಾರ್ಟ್ ಮಾಡಿ ಈಗ ಅಧ್ಯಕ್ಷರು ಮಾತಾಡಬೇಕು.
MLA ಸಾಹೇಬ್ ಸುಬ್ಬಾರೆಡ್ಡಿ ಅವರೇ ಮತ್ತು ಅಧಿಕಾರಿಗಳೇ ಮತ್ತು ಪ್ರೆಸ್ನವರೇ ಮತ್ತು ನಮ್ಮ ಸದಸ್ಯರೇ, ಎಲ್ಲರಿಗೂ ಇವಾಗ ಸಾಹೇಬರು ತಿಳಿಸಿದಂಗೆ ನಾವೆಲ್ಲ ಒಳ್ಳೆಯವಾಗಿ ಒಂದೊಂದು ಏರಿಯಾದಲ್ಲಿ ಒಳ್ಳೆಯ ಕೆಲಸ ಮಾಡಿ ಪ್ರಗತಿ ತರಬೇಕು, ಒಂದು ಕಂಪ್ಲೇಂಟು ಬರಬಾರ್ದು, ಅದು ಮಾಡಬೇಕು ಅಂತ ನಾನು ಮಾಡಿದ್ದೀನಿ.